ಕಮ್ಯೂನಿಸ್ಟ್ ವಶದಲ್ಲಿದ್ದ ಬಾಗೇಪಲ್ಲಿಯಲ್ಲಿ ಕಾಂಗ್ರೆಸ್ ಅರಳಿಸಿದ ನಾಯಕ ದಿವಂಗತ ಜಿವಿ ಬಾಬುರೆಡ್ಡಿ, ಮಾಜಿ ಸಚಿವ ಶಿವಶಂಕರ ರೆಡ್ಡಿ. ಭಾಗ್ಯನಗರ ಪಟ್ಟಣದ ಪುರಸಭೆ ಮುಂಭಾಗದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ದಿವಂಗತ ಜಿವಿ ಬಾಬುರೆಡ್ಡಿಯವರ ಪುಣ್ಯ ಸ್ಮರಣೆ ಹಮ್ಮಿಕೊಳ್ಳಲಾಯಿತು. ಡಾಕ್ಟರ್ ಎಚ್ಎನ್ ಪ್ರಾಧಿಕಾರದ ಎನ್ಎಚ್ ಶಿವಶಂಕರ ರೆಡ್ಡಿ ಮಾತನಾಡಿ, ಬಾಗೇಪಲ್ಲಿ ಹೋರಾಟಗಳ ತವರೂರು. ಅಪ್ಪಸ್ವಾಮಿ ರೆಡ್ಡಿ, ಜಿವಿ ಶ್ರೀರಾಮರೆಡ್ಡಿ ಅಂತಹ ಅನೇಕರು ಹೋರಾಟಗಳನ್ನು ಮಾಡಿ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸಿದ್ದಾರೆ. ಈ ನಡುವೆ ಕಮ್ಯುನಿಸ್ಟ್ ಭದ್ರಕೋಟೆಯಲ್ಲಿ ಜಿವಿ ಬಾಬುರೆಡ್ಡಿ ಅವರ ನಾಯಕತ್ವದ ಕಾಂಗ್ರೆಸ್ ಧ್ವಜ ಹಾರಾಡುವಂತೆ ಮಾಡಿದ್ರು. ಈ ಮೂಲಕ ಈ ಕ್ಷೇತ್ರವು ಕಾಂಗ್ರೆಸ್ ಕೋಟೆಯಾಯಿತು. ಅವರು ಹಣ ಮತ್ತು ಅಧಿಕಾರದ ಆಸೆ ತ್ಯಜಿಸಿ ಕಾಂಗ್ರೆಸ್ ಪಕ್ಷವನ್ನ ಬೆಳೆಸಿದ ಅವರು ಕೋಲಾರ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದರು. ಮೂರು ಬಾರಿ ಪುರಸಭಾ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ರು. ಅವರ ಧರ್ಮಪತ್ನಿ ಸುಜಾತಾ ರೆಡ್ಡಿ ಪುರಸಭೆ ಅಧ್ಯಕ್ಷೆಯಾಗಿದ್ದಾರೆ. ಸಿವಿ ವೆಂಕಟರಾಯಪ್ಪ, ನಾರಾಯಣಸ್ವಾಮಿ, ರೇಣುಕಾ ರಾಜೇಂದ್ರನ್ ಅವರು ಕ್ಷೇತ್ರದ ಕಾಂಗ್ರೆಸ್ ಶಾಸಕರಾಗಲು ಬಾಬುರೆಡ್ಡಿ ಶ್ರಮಿಸಿದ್ರು ಅಂತ ಹೇಳಿದರು.
ಬಾಚೇಪಲ್ಲಿಯಲ್ಲಿ ಆ ಯೋಜನೆಯಲ್ಲೂ ಸೇರಿದೆ. ಮತ್ತು ನಮಗೆ ಇಂಟರ್ಸ್ಟೇಟ್ ರಿವರ್ ವಾಟರ್ ಅಗ್ರಿಮೆಂಟಲ್ಲಿ ಗೋದಾವರಿ ಆ, ನದಿಯಿಂದ, ಗೋದಾವರಿ ನದಿ ಪಾತ್ರದಿಂದ ಹದಿನೆಂಟು ಟಿ ಎಮ್ ಸಿ ಕರ್ನಾಟಕ ಕೊಡಬೇಕು ಅಂತೇಳಿ ಇಂಟರ್ಸ್ಟೇಟ್ ವಾಟರ್ ಅಗ್ರಿಮೆಂಟ್ ಇದೆ. ಆದರೆ ಈಗ ಕೃಷ್ಣಾ ನದಿಗೆ ಗೋದಾವರಿ ಲಿಂಕ್ ಮಾಡಿದ್ದಾರೆ. ಸೊ ಗೋದಾವರಿ ಲಿಂಕ್ ಮಾಡಿರೋದ್ರಿಂದ ಕೃಷ್ಣಾ ಬ್ಯಾಕ್ ವಾಟ್ರಿಂದ ಇಂಟರ್ಸ್ಟೇಟ್ ಅಗ್ರಿಮೆಂಟಲ್ಲಿ ಏನು ಬೋತ್ ಸ್ಟೇಟ್ಸ್ ಅಗ್ರಿ ಮಾಡಿಕೊಂಡಿದ್ದಾವೆ, ಅದು ಆ ನೀರು ತರೋದಕ್ಕೆ ಅವಕಾಶ ಇದೆ. ಸಬ್ಜೆಕ್ಟು ಎರಡು ಸ್ಟೇಟ್ಗಳು ಒಪ್ಕೊಂಡು, ಸೆಂಟ್ರಲ್ ಗೌರ್ಮೆಂಟ್ ಕೂಡ ಇದಕ್ಕೆ ಮೀಡಿಯೇಟ್ ಮಾಡಿ. ಈಗ ನಮ್ಮ ಭಾಗಕ್ಕೆ ಈಗಾಗಲೇ ಭಾಳ ಜನ ಈಗ ಆ ಕಡೆ ಕೋಲಾರದ ಕಡೆ ಎಂ ಪಿ ಅವರು ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ. ಒಂದು ಸಲ ಇವರು ನಮ್ಮ ಕ್ಷೇತ್ರದ ಎಂ ಪಿ ಸುಧಾಕರ್ ಅವರು ಚಂದ್ರಬಾಬುನ ಮೀಟ್ ಮಾಡಿದ್ದು ನಾನು ನೋಡಿದೆ. ಸೊ ಒಟ್ಟಾರೆ ನಮಗೆ ಯಾವುದೇ ಪಕ್ಷ ಇರ್ಬೋದು, ಯಾವುದೇ ಆಡಳಿತ ಇರ್ಬೋದು, ನಮಗೆ ಇಂಟರ್ಸ್ಟೇಟ್ ವಾಟರ್ ಅಗ್ರಿಮೆಂಟಲ್ಲಿ ಏನು ಡ್ಯೂ ಇದೆ ಹದಿನೆಂಟು ಟಿ ಎಮ್ ಸಿ, ಅದರಲ್ಲಿ ಕನಿಷ್ಠ ಒಂದು ಐದು ಟಿ ಎಮ್ ಸಿ.
ಆಂಧ್ರಪ್ರದೇಶದ ರಾಪ್ತಾಡು ಕ್ಷೇತ್ರದ ಮಾಜಿ ಶಾಸಕ ತೋಪುದುರ್ತಿ ಪ್ರಕಾಶ್ ರೆಡ್ಡಿ ಮಾತನಾಡಿ, ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ನಮ್ಮ ಮಾವ ಜಿವಿ ಬಾಬುರೆಡ್ಡಿ ಅವರು ಕಾಂಗ್ರೆಸ್ ಪಕ್ಷವನ್ನ ಗಟ್ಟಿಗೊಳಿಸಿ ಬೆಳೆಸಿದ್ದಾರೆ. ರಾಜಕೀಯ ಒಡನಾಟವೂ ಹೆಚ್ಚಿದೆ. ನಾನು ಸಹ ಬಾಗೇಪಲ್ಲಿಯಲ್ಲಿಯೇ ಓದಿದವನು. ಬಾಗೇಪಲ್ಲಿಯಲ್ಲಿ ಅನ್ನದ ಋಣ ನಮ್ಮ ಕುಟುಂಬ ತೀರಿಸಲಿದೆ. ಬಾಗೇಪಲ್ಲಿಯ ಅನ್ನದ ಋಣವನ್ನ ನಮ್ಮ ಕುಟುಂಬ ತೀರಿಸಲಿದೆ. ನಾವು ಎಂದಿಗೂ ಬಾಗೇಪಲ್ಲಿ ಜನರನ್ನ ಮರೆಯೋದಿಲ್ಲ ಎಂದ ಅವರು, ಆಂಧ್ರಪ್ರದೇಶದಲ್ಲಿ ವೈಎಸ್ಆರ್ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಕೂಡಲೇ ರಾಜ್ಯ ಸರ್ಕಾರದ ಜೊತೆ ಚರ್ಚೆ ಮಾಡಿ ಕಾಲುವೆಗಳ ಮೂಲಕ ಕೃಷ್ಣಾ ನದಿ ನೀರು ಹರಿಸ್ತೇನೆ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಕೇಶವರೆಡ್ಡಿ, ಪುರಸಭೆ ಉಪಾಧ್ಯಕ್ಷೆ ಸುಜಾತ ನರಸಿಂಹನಾಯ್ಡು, ಪುರಸಭಾ ಸದಸ್ಯ ಶ್ರೀನಿವಾಸ ರೆಡ್ಡಿ, ಗಡ್ಡಂ ರಮೇಶ್, ಬಿಆರ್ ನರಸಿಂಹನಾಯ್ಡು, ಸರಸ್ವತಮ್ಮ, ಶ್ರೀರಾಮರೆಡ್ಡಿ, ಎಚ್ವಿ ನಾಗರಾಜ್, ಎಡಿಎಟಿಎಸ್ನ ರಾಮ್ ಸ್ಟೀವ್, ಜಿಎಂ ರಾಮಕೃಷ್ಣಪ್ಪ, ನಾರಾಯಣಸ್ವಾಮಿ, ಪ್ರೊಫೆಸರ್ ಕೆಟಿ ವೀರಾಂಜನೇಯ, ಗಡಿದಂ ಶಿವರಾಮರೆಡ್ಡಿ, ಮುದ್ದಲಪಲ್ಲಿ ರಾಜಾರೆಡ್ಡಿ ಸೇರಿದಂತೆ ಅನೇಕ ಗಣ್ಯರು ಹಾಜರಿದ್ದರು. ಸುಬ್ಬು, ಭಾಗ್ಯನಗರ, ಸುಮನ್ ಟಿವಿ.